ದಿವಂಗತ ಶ್ರೀ ಬಿ.ಆರ್. ಸಂಗಪ್ಪಗೋಳ್ ರವರ 82ನೆಯ ಜಯಂತಿ ಆಚರಣೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದಲ್ಲಿ ಬಿಆರ್ ಸಂಗಪ್ಪಗೋಳ್ ನರ್ಸಿಂಗ್ ಕಾಲೇಜಿನ ಆವರಣದಲ್ಲಿ ಬಿಆರ್ ಸಂಗಪ್ಪಗೋಳ್ ರವರ 82ನೆಯ ಜಯಂತಿಯನ್ನು ಬಿಆರ್ ಸಂಗಪ್ಪಗೋಳ್ ಭಾವಚಿತ್ರಕ್ಕೆ ಗಣ್ಯರಿಂದ ಪೂಜೆ ಸಲ್ಲಿಸಿ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಚಾಲನೆ ನೀಡಲಾಯಿತು. ಈ ವೇಳೆ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೋಳ್ ಅವರಿಂದ ಆಗಮಿಸಿದ ಗಣ್ಯರಿಗೆ ಸತ್ಕಾರ ಮಾಡಲಾಯಿತು. ಬಿಆರ್ ಸಂಗಪ್ಪಗೋಳ್ ಜನ್ಮದಿನದ ಅಂಗವಾಗಿ ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಶ್ರೀ ಬಿಆರ್ ಸಂಗಪ್ಪಗೋಳ್ ನರ್ಸಿಂಗ್ ಕಾಲೇಜಿನ ಸಹಯೋಗದೊಂದಿಗೆ ಮೊದಲನೆಯ ದಿನದಂದು ಬೃಹತ್ ರಕ್ತದಾನ ಶಿಬಿರ, ನಂತರ ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬರುವ ಶಾಲೆ ಮತ್ತು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಕ್ಯಾಲೆಂಡರ್ ದಿನದರ್ಶಿಕೆ ಲೋಕಾರ್ಪಣೆಯನ್ನು ಕೂಡ ಮಾಡಲಾಯಿತು. ನಂತರ ಐದು ಗ್ರಾಮದಲ್ಲಿರುವ ಬೇಡಿಕೆಗಳ ಮನವಿ ಪತ್ರವನ್ನು ಉಸ್ತುವಾರಿ ಸಚಿವರ ಆಪ್ತರು ರಾಮಕೃಷ್ಣ ಪಾಂಗುಡೆ ಅವರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ಕೋರಿದರು. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವ ರುದ್ರಪ್ಪ ಸಂಗಪ್ಪಗೋಳ್ ಅವರು ಮಾತನಾಡಿ, ಬಿಆರ್ ಸಂಗಪ್ಪಗೋಳ್ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ಉನ್ನತ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದಾರೆ, ನಮಗೆ ಹೆಮ್ಮೆಯ ಸಂಗತಿ ಎಂದರು. ಬಿಆರ್ ಸಂಗಪ್ಪಗೋಳ್ ಕನಸು ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂದು ಇತ್ತು. ಈ ಭಾಗದ ಜನರದ್ದು ಬೇಡಿಕೆ ಕೂಡ ಇದಾಗಿದೆ. ಆದಷ್ಟು ಬೇಗ ಜಿಲ್ಲೆ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿದರು. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶರಣಬಸವ ದೇವರು, ಶ್ರೀ ಚರಮೂರ್ತಿ ಚರಂತೇಶ್ವರ ವೀರಮುಕ್ತ ಮಠ ಬಸವ ಬೆಳವಿ ಅವರ ಆಶೀರ್ವಚನ ನಡೆಯಿತು. ಇಂದು ಡಾಕ್ಟರ್ ಮರಿಗುದ್ದಿ ಹಿರಿಯ ಸಾಹಿತಿಗಳು ಮಾತನಾಡಿ, ಸಂಗಪ್ಪಗೋಳ್ ಅವರನ್ನು ನೆನಪಿಸಿಕೊಂಡರೆ ಪುಣ್ಯ ಸ್ನಾನ ಮಾಡಿದ ಹಾಗೆ ಹಾಗೂ ಮೊದಲು ಮಜಲಟ್ಟಿ ಅಂದರೆ ಗುಡ್ಡುಗಾವಲು ಒಳಗೊಂಡ ಪ್ರದೇಶಕ್ಕೆ ಇವಾಗ ಶಿಕ್ಷಣದ ಕಾಶಿ ಎಂದು ಹೆಸರಾಗಲು ಬಿಆರ್ ಸಂಗಪ್ಪಗೋಳ್ ಅವರ ಪರಿಶ್ರಮ ಎಂದರು. ನಮ್ಮ ದೇಶಕ್ಕೆ ಬಹಳ ಜನ ಸಂಗಪ್ಪಗೋಳ್ ಅವಶ್ಯಕತೆ ಇದೆ ಎಂದು ಹಿರಿಯ ಸಾಹಿತಿ ಡಾಕ್ಟರ್ ಮರಿಗುದ್ದಿ ಅವರು ಹೇಳಿದರು. ಅತಿಥಿಗಳಾಗಿ ಆಗಮಿಸಿರುವ ಎಸ್ವೈ ಹಂಜಿ ಅವರು ಮಾತನಾಡಿ, ಗುಡ್ಡುಗಾವಲು ಮಜಲಟ್ಟಿಯನ್ನು ನೀರಾವರಿಯನ್ನಾಗಿ ಮಾಡಿದವರೇ ಶಿಕ್ಷಣದ ಕಾಶಿ ಮಾಡಿರೋದು ಬಿಆರ್ ಸಂಗಪ್ಪಗೋಳ್. ಅವರ ಒಂದೇ ಕನಸು ಇತ್ತು, ಅದು ಚಿಕ್ಕೋಡಿ ಜಿಲ್ಲಾ ಆಗಬೇಕು ಎಂದು ಅವರು. ಆದರೆ ಇನ್ನೂವರೆಗೂ ಜಿಲ್ಲೆ ಆಗಲಿಲ್ಲ. ಅವರ ಕನಸನ್ನು ನನಸಾಗಲಿಕ್ಕೆ ನಾವೆಲ್ಲರೂ ಪ್ರಯತ್ನಿಸುತ್ತಿದ್ದೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ಬಸವಣಿ ಬಿ ಸಂಗಪ್ಪಗೋಳ್, ಮಾಜಿ ಸಚಿವರಾದ ವೀರ್ಕುಮಾರ್ ಪಾಟೀಲ್, ಗಣೇಶ್ ಮೋಹಿತೆ, ರಾಮಗೌಡ ಪಾಟೀಲ್, ವಿಜಯ್ ಸಂಗಪ್ಪಗೋಳ್, ಡಾಕ್ಟರ್ ಎಸ್ವೈ ಹಂಜಿ, ಹತ್ತರ್ವಾಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಣ್ಣಪ್ಪ ಮುಗಳಿ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಪ್ರಕಾಶ್ ವಂಟ್ಮುತ್ತೆ, ಜೈನಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಜಾತಾ ಸೋಲ್ಬನ್ನವರ್, ವಡ್ರಾಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಸ್ಮಿತಾ ಮಾದರ್, ಲೋಕಸಭೆ ಸದಸ್ಯ ಆಪ್ತ ಸಹಾಯಕ ರಾಮಕೃಷ್ಣ ಪಾನ್ಬುಡೆ, ಕರೋಶಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪಂಚಾಕ್ಷರಿ ಹಳಿಜೋಳೆ ಸೇರಿದಂತೆ ಬಿಆರ್ ಸಂಗಪ್ಪಗೋಳ್ ಅವರ ಅಭಿಮಾನಿಗಳು ಹಾಗೂ ಸಂಸ್ಥೆಯ ಎಲ್ಲಾ ಶಿಕ್ಷಕರು, ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀಕಾಂತ್ ಬೆಂಡವಾಡೆ ಮುಖ್ಯ ಶಿಕ್ಷಕರು ಸ್ವಾಗತಿಸಿದರು. ಸಂಜು ಎಕ್ನೆ ಪ್ರಾಚಾರ್ಯರು ಪ್ರಸ್ತಾವಿಸಿದರು. ಸ್ವಪ್ನಿಲ್ ಪಾಟೀಲ್ ಪ್ರಾಥಮಿಕ ಮುಖ್ಯೋಪಾಧ್ಯಾಯರು ವಂದಿಸಿದರು.
ಬಸವಣ್ಣಪ್ಪ ಅಂದ್ರ ಪೂಜಾದ ಕೋಣ್ಯಾಗ ಪ್ರಸಾದಕ್ಕೆ ನಾವು ಅವ್ರು ಕೂತಾಗ ಅಜ್ಜ ಹೇಳ್ತಿದ್ರು, ಇವತ್ತು ಅಪ್ಪುಗಳ ಬಸವಣ್ಣಪ್ಪ ಬರ್ತಾನ್ರಿ, ಆತನ ಬಗ್ಗೆ ಎರಡು ಮಾತು ಹೇಳ್ಬೇಕು ನೋಡ್ರಿ. ಬುದ್ಧಿ ನಾನು ನೋಡೇ ಇಲ್ಲ ಅವ್ರನ್ನ. ಏ ಬಿಳಿ ಗಡ್ಡದ ವ್ಯಕ್ತಿ, ಆತನ ನೋಡಿದ್ರೆ ಋಷಿ ಋಷಿ ನೋಡಿದಂಗ ಆಕೈತೆ ಅಂತ ತಿಳ್ಕೊಂಡು ಹೇಳ್ತಿದ್ರು. ಜಗದ್ಗುರು ಮಹಾಸನ್ನಿಧಿಯವರು ನನಗೆ ಪೂಜಾದ ಬುದ್ಧಿ ಏನ್ ಹೇಳ್ಬೇಕ್ರಿ ಅವ್ರ ಬಗ್ಗೆ, ನಿಮ್ ಪ್ರವಚನದಾಗ ಹೇಳ್ರಿ. ಏನಿಲ್ಲ ಅಂತ ಮಟ್ಟಿಗಾಡು ಭೂಮಿನೊಳಗ ಮಡ್ಡಿ ಹೋದ ಬಂಗಾರದ ಕಡ್ಡಿ ಮಾಡ್ಯಾನ ಮನುಷ್ಯ, ಆತನ ಬಗ್ಗೆ ನಾಲ್ಕು ಮಾತು ಚಲೋ ಹೇಳ್ಬೇಕು ನೋಡಿ ಪ್ರವಚನಕಾರ ಅಂತ. ನಿಡಸೋಸಿ ಅಜ್ಜವ್ರು ಕೇಳಿರ್ಬೇಕಾದ್ರೆ 2009ರಾಗ ನಂಗೆ ನೆನಪೈತೆ, ರಾತ್ರಿ 7 ಸುಮಾರು ನಡೆದ ಘಟನೆ. ಮುಂದೆ ನಾನು ಅವ್ರನ್ನ ಮಾತಾಡಿಸಿದೆ, ನೋಡಿದೆ ಅವ್ರ ಬಗ್ಗೆ, ಅವ್ರ ಕ್ರಾಂತಿ ನೋಡಿದೆ. ಮುಂದೆ ಇದನ್ನು ನೋಡಾಕನ ಒಂದ್ಸಲ ಬಂದು ಹಂಗ ನಾನು, ಇದು ಹೆಂಗ್ ಸಾಧ್ಯ ಐತಿ ಈ ಭಾಗದಾಗ ಹಿಂಗ್ ಮಾಡಕ್ ಸಾಧ್ಯ ಐತಿ ಅಂತೇಳಿ. ಯಾರಿಗೂ ಗೊತ್ತಿಲ್ಲದಂಗ ಅಜ್ಜಾರದ ಒಂದು ಅಂಬಾಸಿಡರ್ ಕಾರ್ ಇತ್ತು, ಅದನ್ನ ತಗೊಂಡು ಒಬ್ಬ ಡ್ರೈವರ್, ಮಠದ ಡ್ರೈವರ್ ಕರ್ಕೊಂಡು ನೋಡು ನಡೆಯೋ ಒಂದು. ಆ ಅಮ್ಮಿನಬಾವಿ ಮತ್ತು ಬೋರ್ಗಲ್ ಕ್ರಾಸ್ ದಾಟಿ ಈ ಕಡೆ ಬಂದ್ರೆ ಇದು ಮರುಭೂಮಿನೇ. ಅಬ್ಬಬ್ಬಬ್ಬ, ಈ ಮರುಭೂಮಿಯಾಗ ಹೊಂಟಂಗ ಆಗ್ತದೆ. ಹೊಳ್ಳಿ ಈ ಕಡೆ ಬರ್ತೀವಿ, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನೋಡಿ, ಇಲ್ಲಿ ಹುಡುಗರು ಆಡೋದು ನೋಡಿ, ಇದು ಚಿಕ್ಕೋಡಿ ತಾಲೂಕಿನ ಕಾಶಿ ಯೂನಿವರ್ಸಿಟಿ ಅಂತ ತಿಳ್ಕೊಂಡು ಅವಾಗ ತಿಳ್ಕೊಂಡೆ ನಾನು. ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಂಸ್ಥೆ ಬೆಳೆದಿದ್ವು, ಹುಡುಗರು ಎಲ್ಲ ಅಡ್ಡಾಡ್ತಿದ್ವು, ಕಾಲೇಜಲ್ಲಿ ಎಲ್ಲಿ ನೋಡಿದ್ರು ಶಿಕ್ಷಕರು ವಿದ್ಯಾರ್ಥಿಗಳು ಕಾಣ್ತಿದ್ರು. ಇಷ್ಟು ಖುಷಿ ಆತು. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಏನೆಲ್ಲ ಆಕೈತೆ ಅನ್ನೋದಕ್ಕೆ ಇವತ್ತು ನಾವೆಲ್ಲ ಒಂದು ಕಾಲಕ್ಕೆ ವಿದ್ಯೆ ಕಲೀಲಿಕ್ಕೆ ಧಾರವಾಡಕ್ಕೆ ಬರ್ಬೇಕು. ಧಾರವಾಡದಂತ ಊರಿನೊಳಗೆ ವಿದ್ಯೆ ಕಲಿಯಾಕ ಬಂದ್ರ ಅಲ್ಲಿ ಸಾಲಿಗೇನೋ ಹಚ್ಕೊಂತಿದ್ರು, ಯಾರ ಮನೆಗೆ ಇರ್ಬೇಕು, ಬೀಗ್ರ ಬಿಜ್ರ ಯಾರ ಮನೆಗೆ ಇಟ್ಕೋಬೇಕು. ನಮಗ ಆಶ್ರಯ ಕೊಟ್ಟದ್ದು ಧಾರವಾಡ ಮುರುಘಾಮಠ ಮೃತ್ಯುಂಜಯ ಸ್ವಾಮಿಗಳಂತವು. ಆ ನೆನಪು ಬಂತು ನನಗೆ. ಇವತ್ತು 25,000 ಹುಡುಗರು ಇಲ್ಲಿಂದ ಕಲಿತು ಹೋಗ್ತಾರೆ ಅಂತಂದ್ರೆ ಸಣ್ಣ ಕೆಲಸ ಏನ್ರಿ ಸ್ವಾಮಿ ಇದು? ಯಾವ ಸರ್ಕಾರದವರು ಮಾಡಲಾರದಂತ ಕೆಲಸ ಇವತ್ತು ಸಂಗಪ್ಪನವರು ಈ ಊರೊಳಗಿದ್ದುಕೊಂಡು ಮಾಡಿದ್ದಾರೆ ಅಂದ್ರೆ ಇದು ಒಂದು ಕೂಡಲ ಸಂಗಮ, ಶಿಕ್ಷಣದ ಕೂಡಲ ಸಂಗಮವಾಗಿ ಇಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಅವ್ರ ಕನಸಿತ್ತು. ನಾನು ಈ ಭಾಗಕ್ಕೆ 2013ರಲ್ಲಿ ಸ್ವಾಮಿಗಳಾಗಿ ಬಂದಾಗ ಅವ್ರನ್ನ 2 ಸಲ ಕರೆಸಿದೆ ಮಠಕ್ಕೆ. ಅವ್ರದ್ದೊಂದು ಕನಸಿತ್ತು, ಒಂದು ಚಿಕ್ಕೋಡಿ ಜಿಲ್ಲಾ ಮಾಡೋಣ್ರಿ ಅಂತಾರ, ಇನ್ನೊಂದು ನಮ್ಗೆ ಯಾವುದೇ ನೀರಿನ ಮೂಲಗಳು ಇಲ್ರಿ, ನಿಮ್ಮ ಬೆಳವಿ ಗುಡ್ಡದ ಮ್ಯಾಗ ಸುಲ್ತಾನ್ಪುರ್ ಬ್ಯಾರೇಜಿನಿಂದ ನೀರು ಒಗೆಸಿ ಈ ಭಾಗದ 26 ಕೆರೆ ತುಂಬಿಸುನ್ರಿ ಅಜ್ಜಾರ ಅಂತ ತಿಳ್ಕೊಂಡು ನನಗೆ ಹೇಳ್ತಿದ್ದರು. ಸ್ವತಃ ಅವರೇ ನನ್ನ ಮಗಳು ಈ ಮನೆಗೆ ಹೋಗುವಂತದ್ದು ಕೊಡ್ಲಿ ಹಚ್ಚಬೇಕಾದ ಪರಿಸ್ಥಿತಿ ಬಂದೈತಿ ಇವತ್ತು ನಮ್ಗೆ ನೋಡಿ. ಅದಕ್ಕೆ ಕಾಲ ಹಿಂಗ ಇರೋದಿಲ್ಲ. ಆದಷ್ಟು ಬೇಗನೆ ಚಿಕ್ಕೋಡಿ ಜಿಲ್ಲೆ ಆದ್ರೆ ಈ ಭಾಗ ಇನ್ನೂ ಅಭಿವೃದ್ಧಿ ಆಗ್ತದೆ. ಇದೆಲ್ಲ ಚಿಕ್ಕೋಡಿ ವಲಯದಲ್ಲೇ ಬರ್ತದೆ, ಅದು ರಿಂಗ್ ರೋಡಿನೊಳಗ. ಇನ್ನೂ ಇಲ್ಲಿ ಹೆಚ್ಚಿನ ಸವಲತ್ತುಗಳು ಒದಗಿ ಬರ್ತವೆ. ಇನ್ನೂ ಮಜಲಟ್ಟಿ ಅನ್ನುವಂಥದ್ದು ಶೈಕ್ಷಣಿಕವಾಗಿ ಬಹಳಷ್ಟು ತನ್ನ ದಾಪುಗಾಲನ್ನು ಇಟ್ಟು ಬೆಳೀತದೆ. ಇವತ್ತು ನಮ್ಮ ಗದಗಿನ ಅಜ್ಜಾರ್ ಒಂದು ಮಾತು ಹೇಳ್ತಿದ್ರು, ಆಕಾಶದಾಗ ನಕ್ಷತ್ರಗಳಿರ್ತಾವಂತ, ಆಕಾಶದ ನಕ್ಷತ್ರಗಳಿರ್ತಾವಂತ, ಹಂಗ ನೆಲದ ಮ್ಯಾಗೂ ಕೆಲವು ನಕ್ಷತ್ರಗಳಿರ್ತಾವಂತ. ಆಕಾಶದ ನಕ್ಷತ್ರಗಳು ಎಲ್ಲರಿಗೂ ಕಾಣ್ತಾವ, ನೆಲದ ಮ್ಯಾಗಿನ ನಕ್ಷತ್ರಗಳು ಯಾರಿಗೂ ಕಾಣೋದಿಲ್ಲ. ಅವು ಕೆಲವರಿಗಟ್ಟೆ ಕಾಣ್ತಾವ, ಆದ್ರೆ ಅದರಲ್ಲಿ ನಿಸ್ವಾರ್ಥ ತ್ಯಾಗ ಪ್ರೇಮ ಇದ್ರೆ ಮಾತ್ರ ಕಾಣ್ತಾವಂದ್ರ, ಇವತ್ತಂತ ನಿಸ್ವಾರ್ಥ ತ್ಯಾಗ ಪ್ರೇಮ ಇದ್ದಂತ ನೆಲದ ಮ್ಯಾಗಿನ ನಕ್ಷತ್ರ ಅಂದ್ರ ಅದು ಬಸವಣ್ಣಪ್ಪನವರು ಸಂಗಪ್ಪಗಳು ಅಂತ ತಿಳ್ಕೊಂಡು ನಾವು ಮತ್ತೆ ಮತ್ತೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತವರ ಒಂದು 82ನೇ ವರ್ಷದ ಈ ಜನ್ಮ ದಿನಾಚರಣೆಯ ಅಂಗವಾಗಿ ಇಲ್ಲೆಲ್ಲ ತಾವು ಕೂಡಿದಿರಿ. ಇವತ್ತು ಅನೇಕ ಗಣ್ಯಮಾನ್ಯರು ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಬರಬೇಕಾಗಿತ್ತು, ಅವರು ಉಗಾಂಡ ಪ್ರವಾಸದಲ್ಲಿ ಇರೋದ್ರಿಂದ ಬಂದಿಲ್ಲ. ಅವರು ಕೂಡ ಈ ಸಂಸ್ಥೆಯ ಮೇಲೆ, ನಮ್ಮ ರುದ್ರಪ್ಪನವ್ರ ಮೇಲೆ ಅದೇ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಇನ್ನು ಮುಂದಿನ ದಿನಮಾನದಲ್ಲಿ ಅವರು ಏನು ಬೇಡಿಕೆಗಳದ ಅವನ್ನೆಲ್ಲವನ್ನ ಪ್ರಾಮಾಣಿಕವಾಗಿ ನಮ್ಮ ಪ್ರಿಯಾಂಕಾ ಅವರಾಗಲಿ, ಅವರ ಆಪ್ತ ಸಹಾಯಕರಾದಂಥ ನಮ್ಮ ರಾಮಕೃಷ್ಣ ಪಾನ್ಬುಡೆ ಅವರಾಗಲಿ, ಅದನ್ನ ಇಲ್ಲಿ ಮಾಡೋದ್ರ ಮುಖಾಂತರ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅನುಕೂಲತೆಗಳನ್ನು ತಂದು ಇನ್ನೂ ಹೊಸ ಹೊಸ ಯೋಜನೆಗಳು ಇಲ್ಲಿ ಬರೋದ್ರ ಮುಖಾಂತರ ಮಜಲಟ್ಟಿ ಇನ್ನೂ ಶಿಕ್ಷಣದಲ್ಲಿ ಬೆಳೀಲಿ ಅನ್ನುವಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಈ ವೇದಿಕೆಯ ಮೇಲೆ ಇರುವಂತ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ. ಶರಣ.
ಯಾಕಪ್ಪ ಅಂದ್ರೆ ಇವತ್ತ ಮಜಲಟ್ಟಿ, ಕಜನಟ್ಟಿ, ಜೈನಾಪುರ ಈ ಸುತ್ತಮುತ್ತ ಒಂದು 20-30 ಹಳ್ಳಿಯಾಗ ನನ್ನ ಲೆಕ್ಕನಾಗ ಅಟ್ಲೀಸ್ಟ್ ಏನೂ ಇಲ್ಲಪ್ಪ ಅಂದ್ರೆ ಒಂದು 100 ಜನ ನೌಕರಿ ಇರ್ತಾರೆ ನಮ್ಮ ಶಾಲೆಯಿಂದ. ಭಾಳ ಭಾಳ ಹೇಳಕ್ ನಂಗೆ ಭಾಳ ಹೆಮ್ಮೆ ಅನಿಸ್ತದ. ಯಾಕಪ್ಪ ಅಂದ್ರ ಇವತ್ತು ಇಲ್ಲಿ ಬಂದವರು ಭಾಳ ಜನ ಅದಾರ. ಯಾಕ ಕ್ಲಾಸ್ 1 ಕ್ಲಾಸ್ 2 ಒಬ್ಬ ಆಫೀಸರ್ ಮಲ್ಗುಂಜಿ ಸರ್ ಹೇಳಿದ್ರು, ನಮ್ಮಲ್ಲಿ ಕಲ್ತಂತ ವಿದ್ಯಾರ್ಥಿ ಇವತ್ತು ಬಿಜಾಪುರ ಡಿಸ್ಟ್ರಿಕ್ಟ್ IAS ಅವ್ರು ಇಲ್ಲಿ ಕಲಿಸಿ ಹೋಗ್ಯಾರ YS Patil ಅಂತ ಹೇಳಿ. ಅದೇ ರೀತಿ ಒಬ್ರು Indian Revenue Service class 1 IAS ಇವತ್ತು ಮಹಾರಾಷ್ಟ್ರ, ಗೋವಾ, ಕರ್ನಾಟಕಕ್ಕೆ ಏನೋ CSR fund ಕೊಡ್ಬೇಕಾದ್ರೆ ಅವ್ರ ಮುಖಾಂತರ ಹೋಗ್ತಂತ ದೊಡ್ಡ ಪೋಸ್ಟು. ಇವತ್ತು ವಿದೇಶದ ಪ್ರತಿಯೊಂದು ದೇಶ ನಮ್ಮ ವಿದ್ಯಾರ್ಥಿಗಳದಾರ. ಇವತ್ತು ದೇಶದ ಪ್ರತಿ ಮೂಲೆ ಮೂಲೆಗೂ ನಮ್ಮ ವಿದ್ಯಾರ್ಥಿಗಳದಾರ. ಇವತ್ತು ನಮ್ಮ ಕರ್ನಾಟಕದಾಗ ಬಹಳ ಇಲ್ಲಿ ಯಾವ್ದಪ್ಪ ಅಂದ್ರೆ ಪೂರ್ವದಿಂದ ಪಶ್ಚಿಮ, ದಕ್ಷಿಣ, ಉತ್ತರ ಪ್ರತಿಯೊಂದು ಕಡೆ ನಮ್ಮ ವಿದ್ಯಾರ್ಥಿ. ಇವತ್ತಿಗೆ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ವಿಷಯ, ಇವತ್ತು 25,000 ವಿದ್ಯಾರ್ಥಿಗಳು ಇವತ್ತು ಮಜಲಟ್ಟಿಯಿಂದ ಕಲಿತು ಹೊರಬಿದ್ದು 90% ಸಮಾಜದಲ್ಲಿ ಒಳ್ಳೆಯ ಜೀವನ ನಡೆಸ್ತಾ ಇದ್ದಾರೆ. ನನಗೆ ಅದು ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಸಂಸ್ಥೆಗಳು ಹೆಂಗ ನಡೆಸ್ಬೋದು, 100 100 ವರ್ಷ ಆಯುಷ್ಯ ಆಗಿರ್ಬೋದು, ಬಟ್ ವಿದ್ಯಾರ್ಥಿಗಳು ಸಮಾಜ ಒಳ್ಳೆಯ ಜೀವನ, ನೆಮ್ಮದಿದಾಯಕ ಜೀವನ ನಡೆಸಬೇಕಾದ್ರೆ ಸಾಧ್ಯ ಇಲ್ಲ. ಅದು ಮಜಲಟ್ಟಿಯಲ್ಲಿ ಮಾತ್ರ ಸಾಧ್ಯ ಐತೆ ಅಂತ ಹೇಳಕ್ ನನಗೆ ಹೆಮ್ಮೆ ಬರ್ತದೆ, ಹೆಮ್ಮೆ ಅನಿಸ್ತದ. ಯಾಕಂದ್ರೆ ಇವತ್ತು ನಮ್ಮ ಕಾಲೇಜಾಗ ಯಾವ ರೀತಿ ಒಂದು ಸಂಸ್ಕೃತಿ ಐತಪ್ಪ ಅಂದ್ರೆ, ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆದೊಳಗ ಇವತ್ತು ಬೇರೆ ಸಿಟಿಗಳಿಗೆ ಹೋದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆದ್ರೆ ನಮ್ಮಲ್ಲಿ ಇಲ್ಲಿ ಮಾಸ್ತರ್ಗಳು ಬರೀ ಬರೋದಾರ ಅಂದ್ರೆ ಹುಡುಗರು ಯಾಶಾಗಿ ಹೋಗಿಬಿಡ್ತಾರೆ. ಇವತ್ತು PU college ಹುಡುಗರು, ಇವತ್ತು ಡಿಗ್ರಿ ಕಾಲೇಜ್ ನಮ್ಮಲ್ಲಿ BSc nursing ಐತಿ. ನಮ್ಮ ಪ್ರಿನ್ಸಿಪಾಲ್ ನಾವು ಬರೋದೇ ಅಂದ್ರೆ ಯಾಶಾಗಿ ಹೋಗ್ತಾರ. ಅಷ್ಟೊಂದು ಗೌರವ. ಇವತ್ತು ನಮ್ಮ ಮಜಲಟ್ಟಾಗ ಪರಿಪೂರ್ಣವಾಗಿ ಮೊಬೈಲ್ ಬ್ಯಾನ್ ಐತಿ, ಹುಡುಗರಲ್ಲೇ ಮೊಬೈಲ್ ಇಲ್ಲ ನೋಡ್ರಿ. ಎಷ್ಟು ಯಾವ ರೀತಿ ಕಂಟ್ರೋಲ್ ಆಗೈತಿ, ಯಾವ ರೀತಿ ಫೌಂಡೇಶನ್ ಹಾಕ್ಯಾರ ಈ ಶಿಕ್ಷಣ. ಅದಕ್ಕಾಗಿ ಇಲ್ಲಿ ಏನಾದರೂ ಶಿಕ್ಷಣ ಪಡ್ಕೊಂಡ್ರ ಇವತ್ತ ಅದು ಮುಂದಿನ ಭವಿಷ್ಯದಲ್ಲಿ ಹುಡುಗರು ಸಮಾಜಕ್ಕೊಂದು ಆ ಮಾದರಿ ಆಗ್ತದೆ ಅಂತ ಹೇಳಕ್ ನಂಗೆ ಹೆಮ್ಮೆ ಆಗ್ತದೆ. ಇನ್ನು ಹೆಚ್ಚಿಗೆ ನಾ ಹೇಳುದಿಲ್ಲ. ನಾ ಕೊನೆಯದಾಗಿ ಈ ಶಿಕ್ಷಣ ಬಗ್ಗೆ ಹೇಳಿದೆ, ಅವ್ರ ಬಗ್ಗೆ ಹೇಳಿದೆ. ಆದ್ರೆ ಅವರ ವಿಚಾರಗಳು ಇವತ್ತ ಇನ್ನೂ ಬಹಳ ಮನ್ನಣೆಗೆ ಬರಬೇಕಾಯ್ತಿ, ಜಾರಿಗೆ ಬರಬೇಕಾಗೈತಿ. ಈಗ ಅಂಜಿ ಸರ್ ಹೇಳಿದ್ರು, ಮೊಟ್ಟ ಮೊದಲನೇದಾಗಿ ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಾಯ್ತಿ. ಸುಮಾರು 40 ವರ್ಷಗಳ ಹೋರಾಟ ಈ ಎಲ್ಲಾ ಹಿರಿಯರ ಒಂದು ಕರ್ಕೊಂಡು ಅವರ ಮುಖಂಡರು ಹೋರಾಟ ಮಾಡಿದ್ರು ಸಹಿತ ಇವತ್ತು ಚಿಕ್ಕೋಡಿ ಜಿಲ್ಲಾ ಆಗ್ಲಿಲ್ಲ. ಮೊನ್ನೆ ಏನೋ ಸೆಷನ್ದಾಗ ಆಗೋ ಬಹಳ ವಾತಾವರಣ ಇತ್ತು, ಆಗ್ತದಂತ ತಿಳಿದ್ದು ಏನೋ 99% ಆಗ್ತೈತೆ ಅಂದಿದ್ದು. ಯಾವುದೋ ಕಾರಣಾಂತರಗಳಿಂದ ಎಲ್ಲಾ ಇವತ್ತು ನಮ್ಮ ರಾಯಬಾಗ್ ಶಾಸಕರು ಐಹೊಳೆ 3 ಸಲ ಗರ್ಜನೆ ಹಾಕಿದ್ರು. ಇವತ್ತು ಗಣೇಶ್ ಹುಕ್ಕೇರಿ ಅವರು ಗರ್ಜನೆ ಹಾಕಿದ್ರು, ಜೊಲ್ಲೆ ಅವರು ಹೇಳಿದ್ರು, ಇವತ್ತು ರಾಜು ಕಾಗೆ ಅವರು ಹೇಳಿದ್ರು, ಇವತ್ತು ರಾಮದುರ್ಗ ಶಾಸಕ ಪಟ್ಟಣ ಹೇಳಿದ, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು, ಜಾರಕಿಹೊಳಿ ಫ್ಯಾಮಿಲಿ ಎಲ್ಲ ಆ 5 ಜನ ಅವರು ಸಹಿತ ಇವತ್ತು ಗೋಕಾಕ್ ಮಾಡೋದ್ರ ಜೊತೆ ಚಿಕ್ಕೋಡು ಮಾಡಂತ ಹೇಳಿದ್ರು. ಯಾಕೆ ತೊಡಕಾತೋ ಏನೋ ಆತೋ ಗೊತ್ತಿಲ್ಲ. ನಾನು ಇಲ್ಲಿ ಹೆಸರು ಹೇಳಕ್ಕೆ ಮುಂದೆ ನೋಡುದಿಲ್ಲ. ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಅವರಿಂದ ಏನೋ ಅಡಚಣೆ ಆಯ್ತು. ಅವರು ಬಹಳ ಬುದ್ಧಿವಂತರು, ಚಾಣಾಕ್ಷರು. ಯಾಕೋ ಈಗ ಆಗೋ ಕಾಲಕ್ಕೆ ಯಾಕೆ ಈ ರೀತಿ ಅವರಿಂದ ಅಭಿಪ್ರಾಯ ಬಂತು ಗೊತ್ತಾಗ್ಲಿಲ್ಲ. ಆದ್ರೆ ಏನು ಬರುವ ಒಂದು ಬಜೆಟ್ ಒಳಗ ಬರುವ ಒಂದು ಬಜೆಟ್ ಬರ್ತದ ಸೆಷನ್. ಆ ಸೆಷನ್ದೊಳಗ ನಾನು ನಮ್ಮ ಎಲ್ಲಾ ಒಂದು ಮಹಿಳೆಯರು ಹಿರಿಯರ ಪರವಾಗಿ ಇವತ್ತು ಬಸವಂತ ಕೇಳ್ತೀನಿ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ, ಮೊದಲು ಚಿಕ್ಕೋಡಿ ಜಿಲ್ಲಾ ಮಾಡ್ಲಿ, ಆ ನಂತರ ಅದನ್ನೇನು ಮಾಡ್ಕೊಲಿ, ಗೋಕಾಕು ಮಾಡ್ಕೊಲಿ, ಎಲ್ಲಾ ಮಾಡ್ಕೊಲಿ. ಮೊದಲ ಈ ನಿಮ್ಮೆಲ್ಲರ ಅಜ್ಜರ ಒಂದು ಕನಸು ನನಸು ಮಾಡಕ್ ಪ್ರಯತ್ನ ಮಾಡ್ಲಿ. ಸಿದ್ದರಾಮಯ್ಯ ಆಯ್ತು, ಉಸ್ತುವಾರಿ ಆಯ್ತು, ಎಲ್ಲಾ ಜನಪ್ರತಿನಿಧಿಗಳು ಸಪೋರ್ಟ್ ಮಾಡಿ ಇವತ್ತು ಜಿಲ್ಲಾ ಆಗಬೇಕು. ಆದರೆ ಇವತ್ತು ಮುಂದಿನ ಒಂದು ಜನ್ಮದಿನ ಆಚರಣೆ ಮಾಡ್ತೀವಲ್ಲ, ಅದು ಸಾರ್ಥಕ ಆಗ್ತದಂತ ನಂಗೆ ಅನಿಸ್ತದ. ಅದಕ್ಕಾಗಿ ನಾವು ನೀವೆಲ್ಲರೂ ಬಹಳ ಹೋರಾಟ ಮಾಡಬೇಕಾಗಿದೆ, ಮಾಡೋಣ. ಅದೇ ರೀತಿ ಇನ್ನು ಅವರ ಕಂಡಂತ ಕನಸುಗಳು ಇವತ್ತ ಎಜುಕೇಶನ್ ಏನಿತ್ತಪ್ಪ ಅಂದ್ರೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಆಗ್ಯದ. ಶೈಕ್ಷಣಿಕ ಜಿಲ್ಲಾ ಜೊತೆ ನಮಗ ಇವತ್ತ ಮೆಡಿಕಲ್ ಎಜುಕೇಶನ್, ಮೆಡಿಕಲ್ ಕಾಲೇಜ, ಅದ್ರ ಜೊತೆ ಇಂಜಿನಿಯರಿಂಗ್ ಕಾಲೇಜ ಇವತ್ತ ಈ ಚಿಕ್ಕೋಡಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲಾದ್ರೂ ಆಗಲಿ, ಒಟ್ಟು ಆಗ್ಬೇಕಂತ ಬಹಳ ದಿವಸದಿಂದ ಹೇಳ್ತಿದ್ರು. ಅದನ್ನು ಸಹಿತ ಇವತ್ತು ನಾವು ಮನವಿ ಪಂಚಾಯತ್ ಅಧ್ಯಕ್ಷರ ನಿಮ್ಮ ಪರವಾಗಿ ಎಲ್ಲರ ಪರವಾಗಿ ಇವತ್ತು ನಾವು ಮನವಿ ಕೊಡೋಣ. ಅದ್ರ ಜೊತೆ ಇವತ್ತು ಹನುಮಾನ ಯಾತ್ರೆಯಲ್ಲಿ ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ರಾಯಬಾಗ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಧಾನಸಭಾ ವ್ಯಾಪ್ತಿ ಬರ್ತಕ್ಕಂಥ ಬಹಳ ಇದ್ದು ಬೆಂಡವಾಡ ಆಯ್ತು, ಇವತ್ತು 39 ಕೆರೆಗಳು ತುಂಬೋದಾತು, ಇವತ್ತು ಕರಗಾವಿ ಆತ್ ನೀರು ಆತು, ಕೋಟವಾಗಿ ಸೆಕೆಂಡ್ ಲಿಫ್ಟ್ ಆತು. ಅದೇ ರೀತಿ ಇವತ್ತು ಅವೆಲ್ಲ ಸಕ್ಸಸ್ ಆಗ್ತದೆ. ಇನ್ನು ಉಳಿದದ ಬರೇ ಹನುಮಾನ್ ಆತ್ ನೀರಾವರಿ ಒಂದು ಹಂತಕ್ಕೆ ಬಂದದ. ಯಾಕಪ್ಪ ಅಂದ್ರೆ ಈಗ ವಾಟರ್ ಅಲೋಕೇಶನ್ ಆಗ್ಯದ. ವಾಟರ್ ಅಲೋಕೇಶನ್ ಆಗಿ ನೆಕ್ಸ್ಟ್ ಬಜೆಟ್ ಸೇರಿಸ್ಬೇಕಂದ್ರೆ ಅದನ್ನೂ ಒಂದು ಇವತ್ತು ಮನೆ ಒಳಗೆ ಮನವಿ ಕೊಡೋಣ.
ಒಬ್ಬ ದೊಡ್ಡ ವ್ಯಕ್ತಿ ಬರ್ತಾನೆ, ಅತ್ಯುನ್ನತೆಯೋಳ್ ಅಮರ ಸಿಂಧೂದ್ಭವಂ ಅಂತ. ಅತ್ಯುನ್ನತೆಯೋಳ್ ಅಮರ ಸಿಂಧೂದ್ಭವಂ. ಬಹುಶಃ ಆತ ಭೀಷ್ಮ. ಭೀಷ್ಮನ ಹೆಸರನ್ನ ಮಹಾಭಾರತದೊಳಗ ಅಷ್ಟು ಹೇಳಿ ಅದನ್ನ ನಾವು ಮರ್ತು ಬಿಡ್ತೇವೆ. ಉಳಿದ ಎಲ್ಲ ಹೆಸರುಗಳು ಬಂದು ಬಿಡ್ತಾವ ಅಲ್ಲೆಲ್ಲ. ಬಹುಶಃ ಇವತ್ತು ಈ ಸಮಾಜದೊಳಗ, ಚಿಕ್ಕೋಡಿ ಭಾಗದೊಳಗ ನಾವು ಬಹಳ ದೊಡ್ಡ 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 ಹೆಸರುಗಳನ್ನು ನೋಡ್ತೇವೆ, ಕಾರ್ಯಕ್ರಮಗಳನ್ನು ನೋಡ್ತೇವೆ. ಆದ್ರ ಈ ಮಜಲಟ್ಟಿ ಅಂತ ಗ್ರಾಮದೊಳಗ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ವಿದ್ಯಾಲಯವನ್ನ, ಶಿಕ್ಷಣವನ್ನ, ಜೊತೆಗೆ ಶಿಕ್ಷಣದ ಬಗ್ಗೆ ಅವರೆಲ್ಲ, ಆದ್ರೆ ಇದೆಲ್ಲಕ್ಕೂ ಮುಖ್ಯವಾಗಿ ಅವ್ರು ಮಾಡಿರ್ತಕ್ಕಂಥ ಮಹತ್ವದ ಕೆಲಸ ನೀರಾವರಿ. ಈ ಗುಡ್ಡದೊಳಗ ಸೋರಿ ಹೋಗತಕ್ಕಂಥ ನೀರನ್ನ ಕಟ್ಟಿ ಅಲ್ಲಲ್ಲಿ ಕೆರೆಗಳನ್ನ ಮಾಡಿ ಆ ಮುಖಾಂತರವಾಗಿ ಮಜಲಟ್ಟಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥವ್ರು ಯಾರಾದರೂ ಇದ್ರ ಅದು ನಮ್ಮ ಬಿ ಆರ್ ಸಂಗಪ್ಪಗೊಳ ಕಾಕ ಅಂತಕ್ಕಂಥ ಮಾತ. ಅವರು ಬಹಳ ಮುಂದುವರಣೆ, ಯಾವುದಕ್ಕೂ ನಾವು ಆರ್ಥಿಕವಾಗಿ ಭದ್ರಾಗಬೇಕು ಅನ್ನತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಬಹಳಷ್ಟು ಸಲ ನಾವು ಹೇಳ್ತಿರ್ತೀವಿ, ಆ ಕೆಲಸ ಮಾಡ್ರಿ, ಈ ಕೆಲಸ ಮಾಡ್ರಿ, ಶಿಕ್ಷಣ ಸಂಸ್ಥೆಯನ್ನು ಮಾಡಬೇಕು. ಆದ್ರ ಮಾಡ್ಲಿಕ್ಕೆ ಆರ್ಥಿಕವಾದಂಥ ಭದ್ರತೆ ಇದ್ದಾಗ ಮಾತ್ರ ಆ ಕೆಲಸವನ್ನು ಮಾಡ್ಲಿಕ್ಕೆ ಆಗ್ತಾ ಇದೆ. ರುದ್ರಪ್ಪಣ್ಣ ಅವ್ರು ನಮ್ಗೆ ಹೇಳ್ತಿದ್ರು, ಈ ಮರಡಿ ಮಡ್ಡಿ ಒಳಗ ಶುಗರ್ ಫ್ಯಾಕ್ಟ್ರಿಗೆ ಹೆಚ್ಚಿನ ಪ್ರಮಾಣದೊಳಗ ಕಬ್ಬು ಎಲ್ಲಿಂದ ಹೋಗ್ತೈತ್ರಿ ಅಂತ ಕೇಳಿದ್ರೆ ಅದು ಮಜಲಟ್ಟಿಯಿಂದ ಅಂತ ತಿಳ್ಕೊಂಡು ಅವ್ರು ಮತ್ತ ಆ ಕಬ್ಬು ಹಂಗ ಹೋಗೋದಿಲ್ರಿ, ಅದಕ್ಕೆ ನೀರು ಬೇಕಂತ. ಹೀಗೆ ಅವರು ಭದ್ರ ಬುನಾದಿಯನ್ನು ಹಾಕಿರ್ತಕ್ಕಂಥದ್ದು ನೀರಾವರಿ, ಆಮೇಲೆ ಶಿಕ್ಷಣ ಸಂಸ್ಥೆ, ಆಮೇಲೆ ಸಹಕಾರ, ಈ ಅನೇಕ ವಿಚಾರಗಳನ್ನು ಅವರು ಇಟ್ಟುಕೊಂಡು ಈ ಭಾಗದೊಳಗ ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಅವ್ರದ್ದೊಂದು ಕನಸಾಯಿತು, ಚಿಕ್ಕೋಡಿ ಜಿಲ್ಲಾ ಆಗಬೇಕು, ಚಿಕ್ಕೋಡಿ ಜಿಲ್ಲಾ ಆಗಬೇಕಂತ ತಿಳ್ಕೊಂಡು ಅವರು ತಮ್ಮ ಪ್ರಾಣವನ್ನೇ ಕೊಟ್ಟರು. ಆದ್ರೆ ಇವತ್ತಿಗೂ ಕೂಡ ನಮಗ ಆ ಜಿಲ್ಲೆ ಆಗತಕ್ಕಂಥದ್ದು ಆಗ್ತಾ ಇಲ್ಲ. ನಾವು ಇವತ್ತೇನಾದ್ರೂ ಈ ಜನ್ಮ ದಿನಾಚರಣೆಯನ್ನ ಅತ್ಯಂತ ಪವಿತ್ರವಾಗಿ ಮಾಡೋದಾದ್ರೆ ನಾವೆಲ್ಲ ಒಂದೇ ಒಂದು ಒತ್ತಾಯವನ್ನು ಮಾಡಬೇಕು, ಅದು ಚಿಕ್ಕೋಡಿ ಜಿಲ್ಲಾ ಆಗಬೇಕು ಅಂದಾಗ ಮಾತ್ರ ಅವರ ಆಚರಣೆ ಮಾಡಿದ್ದಕ್ಕೆ ಸಾರ್ಥಕ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ ಇದ್ದೇನೆ. ಒಂದು ಶಾಸನದೊಳಗ ಒಂದು ಮಾತು ಬರ್ತದೆ, ಕೆರೆಯಂ ಕಟ್ಟಿಸು, ದೇವಾಗಾರಮಂ ಮಾಡಿಸು, ಅಜ್ಜರೆಯೋಳ್ ಸಿಲ್ಕಿದ ಅನಾಥರಂ ಬಿಡಿಸು, ನಂಬಿದರ್ ಗೆಲವೆಟ್ಟಾಗಿ ಶಿಷ್ಟರಂ ಪೊರೆ ಎಣು ತಿಂತೆಲ್ಲವಂ ಪಾಲೆರೆ ಒಂದು ಕಿವಿಯೋಳ್. ಹಿಂದಕ್ಕ ಒಬ್ಬ ತಾಯಿ ಮಗನಿಗೆ ಹಾಲು ಕುಡಿಸ್ತಾ ಏನನ್ನು ಹೇಳ್ತಿದ್ದಳು ಅಂತ ಕೇಳಿದ್ರೆ, ನೀನು ಜನೋಪಯೋಗಿ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಮೊಲೆ ಕುಡಿಸುವಾಗಲೇ ಕಿವಿ ಒಳಗೆ ಅವಳು ಹೇಳ್ತಿದ್ರಂತ. ಬಹುಶಃ ನನಗನ್ನಿಸ್ತಾ ಇದೆ, ಬಿ.ಆರ್. ಸಂಗಪ್ಪಗಳವರ ತಾಯಿ ಅದನ್ನು ಮಾಡಿರ್ಬೇಕು ಅಂತ ತಿಳ್ಕೊಂಡ ಇವತ್ತು ಇಂಥ ಒಂದು ದೊಡ್ಡ ಕೆಲಸವನ್ನ ಮಾಡಿದ್ದಾರೆ ಅಂತ ತಿಳ್ಕೊಂಡು ಹೇಳ್ತಾ
ಅನ್ನೋದನ್ನ ಅವರ ಕೆಲಸಗಳೇ ಮಾತಾಡ್ತಾವ. ಎಷ್ಟೋ ಸಲ ನಮ್ಮ ಸಮಾಜದಲ್ಲಿ, ರಾಜಕಾರಣದಲ್ಲಿ ಮಾತುಗಳು ಬಹಳ ದೊಡ್ಡವಾಗಿರುವಾಗ ಬಿ.ಆರ್. ಸಂಗಪ್ಪಗಳವರು ಒಂದು ಹಳ್ಳಿಯಲ್ಲಿ ನಿಂತು ಏನ್ ಹೇಳಿದ್ರು ಅಂತಂದ್ರೆ, ಮಾತುಗಳಿಗಿಂತ ಕೆಲಸಗಳ ಮುಖ್ಯ ಆಗ್ಬೇಕು, ಮನುಷ್ಯ ಬದುಕ್ತಾನೆ ಬದುಕ್ತಾನೆ ಅಂತ ಹೇಳಿದ್ರು ಅವರು. ಇಂಥವರ ಸಂಖ್ಯೆ ನಮ್ಮ ದೇಶದಲ್ಲಿ ಹೆಚ್ಚಾಗಬೇಕು. ದೊಡ್ಡ ದೊಡ್ಡ ನಗರಗಳಲ್ಲಿ ಎಲ್ಲಾ ಸೌಲಭ್ಯಗಳು ಇರ್ತವೆ, ಪ್ರಚಾರ ಇರ್ತದ, ಮಾಧ್ಯಮಗಳು ಇರ್ತವೆ, ಜನ ಹೇಳ್ತಾರೆ ಕೇಳ್ತಾರೆ. ಆದ್ರೆ ಒಂದು ಗ್ರಾಮದಲ್ಲಿದ್ದುಕೊಂಡು ಏನೂ ಸೌಲಭ್ಯ ಇಲ್ಲದಲ್ಲಿ, ಶಿಕ್ಷಣ ಇಲ್ಲದಲ್ಲಿ, ಸಂಘಟನೆ ಇಲ್ಲದಲ್ಲಿ, ಜಾತಿಯ ಬಲ ಇಲ್ಲದಲ್ಲಿ ನಿಂತು ಏನ್ ಕೆಲಸ ಮಾಡಿದ್ದಾರೆ, ಆ ಸಂಗಪ್ಪಗಳಿಗೆ ನಮ್ಮೆಲ್ಲರ ನಮಸ್ಕಾರಗಳ ಸಲ್ಲಬೇಕು. ಅಷ್ಟು ದೊಡ್ಡ ವ್ಯಕ್ತಿ ಅವರು. ನೋಡ್ರಿ, ಬಸವಣ್ಣವರು, ಶರಣರು ಎಲ್ಲರೂ ಹೇಳಿದರು ಅರಿವೇ ಗುರು ಅಂತ. ಅಂಬೇಡ್ಕರ್ ಹೇಳಿದರು ಶಿಕ್ಷಣ ಬಹಳ ಮಹತ್ವದ್ದು ಅಂತ. ನಮ್ಮ ರಾಷ್ಟ್ರಪತಿಗಳಾದಂಥ ರಾಧಾಕೃಷ್ಣನ್ ಹೇಳಿದರು ಶಿಕ್ಷಣದಿಂದಲೇ ದೇಶ ಅಂತ.
ಇವರೆಲ್ಲರ ಸಾಲಿಗೆ ಸೇರ್ತಕ್ಕಂಥ ಇನ್ನೊಬ್ಬರು ವ್ಯಕ್ತಿ ಏನಾದರೂ ಇದ್ರೆ ಅದು ಬಿ ಆರ್ ಸಂಗಪ್ಪಗಳವರು. ಶಿಕ್ಷಣವೇ ಶಕ್ತಿ ಅಂತ ಹೇಳಲಿಲ್ಲ, ಮಾಡಿ ತೋರಿಸಿದ್ರು ಈ ಭಾಗದಲ್ಲಿ. ಆದ್ದರಿಂದ ಇಂದು ನಾವು ಅವರನ್ನು ನೆನಪಿಸಿಕೊಳ್ಳಬೇಕಾಗ್ಯದ. ಜನ ಮನುಷ್ಯ ಬರ್ತಾನೆ ಹೋಗ್ತಾನೆ, ಆದ್ರೆ ನಿಲ್ಲೋದು ಕೆಲಸಗಳ ಮಾತ್ರ. ಅವನು ಏನು ಮಾಡಿದಾನೆ ಅನ್ನೋದು ನಿಲ್ತದ. ನೋಡಿ ಎಷ್ಟು ಸರಳವಾಗಿದ್ರು. ನನಗಿತ್ತೀಚೆಗೆ ಹಂಜಿ ಸರ್ ಒಂದು ಸಣ್ಣ ಕೆಲಸ ಹೇಳಿದಾರೆ ಅವ್ರ ಬಗ್ಗೆ. ಅವ್ರ ಬಗ್ಗೆ ಒಂದು ಸಣ್ಣ ಪುಸ್ತಕ ತಯಾರು ಮಾಡಬೇಕು ಅಂತ ಹೇಳಿದ್ರು. ನಾನು ಕೆಲವ್ರನ್ನ ಆ ದಿಶೆಯಲ್ಲಿ ಭೇಟಿಯಾದೆ. ಯಾರನ್ನ ಭೇಟಿಯಾಗಿದ್ದೀನಿ ಅವರೆಲ್ಲ ಬಹಳ ಅಪರೂಪದ, ಬಹಳ ವಿಶಿಷ್ಟವಾದ, ವಿಚಿತ್ರವಾದ ಸಂಗತಿಗಳನ್ನೇ ಅವರ ಬಗ್ಗೆ ಹೇಳಿದ. ನಾವು ಸಮಾಜದ ನಾಯಕರು, ರಾಜಕಾರಣಿಗಳು ಅಂತಂದ್ರೆ ಹೆಂಗ್ ನೋಡ್ತೀವಿ, ಅದಕ್ಕೆ ಭಿನ್ನವಾದಂಥ ವಿಚಾರ ಮತ್ತು ಶಕ್ತಿ, ವ್ಯಕ್ತಿತ್ವ ಇದ್ದವ್ರು ಯಾರಾದರೂ ಇದ್ರೆ ನಮ್ಮ ಭಾಗದಲ್ಲಿ ಬಿ ಆರ್ ಸಂಗಪ್ಪಗಳ ಒಬ್ಬರು ಬಹಳ ಪುಣ್ಯ ಪುರುಷರಾದಂಥ ವ್ಯಕ್ತಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಅಥವಾ ಬೆಳಗಾವಿಗೆ ಹೋಗಿ ಒಂದು ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಎಲ್ಲರಿಗೂ ಸಾಧ್ಯ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಅವರು ಈ ಭಾಗದಲ್ಲಿ, ಈ ಮಡ್ಡಿ ಪ್ರದೇಶದಲ್ಲಿ ಎಲ್ಲ ಬಡವರ ಮಕ್ಕಳು ಕೂಡ ಈ ಶಾಲೆಯನ್ನು ಕಲಿಬೇಕು, ಶಿಕ್ಷಣವನ್ನು ಪಡ್ಕೊಳ್ಬೇಕಂತ ಒಂದು ಉದ್ದೇಶದಿಂದ ಈ ಶಿಕ್ಷಣಕ್ಕೆ ಅವರು ನಾಂದಿಯನ್ನು ಹಾಡ್ತಾರೆ. ಕಾರಣ ಇಷ್ಟೇ, ಒಬ್ಬ ವ್ಯಕ್ತಿಯ ಜೀವನ ಸುಧಾರಣೆ ಆಗಬೇಕಾದ್ರೆ ಅದು ಕೇವಲ ಶಿಕ್ಷಣದಿಂದ ಮಾತ್ರ. ಯಾಕೆಂದ್ರೆ ಶಿಕ್ಷಣ ಸ್ವಾಭಿಮಾನವನ್ನು ಮೂಡಿಸ್ತದ, ಶಿಕ್ಷಣ ಒಬ್ಬ ವ್ಯಕ್ತಿಗೆ ಶಕ್ತಿಯನ್ನು ನೀಡ್ತದ, ಶಿಕ್ಷಣ ಒಬ್ಬ ವ್ಯಕ್ತಿಗೆ ಸಾಮರ್ಥ್ಯವನ್ನು ನೀಡ್ತದ, ಶಿಕ್ಷಣ ಒಬ್ಬ ವ್ಯಕ್ತಿಗೆ ಸ್ವಾತಂತ್ರ್ಯವಾಗಿ ವಿಚಾರಣೆ ಮಾಡುವಂತ ಒಂದು ಧರ್ಮವನ್ನು ನೀಡ್ತದ. ಆ ಕಾರಣಕ್ಕಾಗಿ ಅವರು ಮೊದಲು ಆದ್ಯತೆಯನ್ನು ನೀಡಿದ್ದು ಶಿಕ್ಷಣಕ್ಕೆ. ಅಂತಹ ಶಿಕ್ಷಣವನ್ನ ಈ ಭಾಗದಲ್ಲಿ ಅವರು ನೀಡಿದ್ದಕ್ಕಾಗಿ ಈ ವೇದಿಕೆ ಮೇಲೆ ಇದ್ದಂತ ಮಹನೀಯರು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮಹನೀಯರು, ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ಒಂದು ವೇಳೆ ಬಿ ಆರ್ ಸಂಗಪ್ಪಗಳವರು ತಮ್ಮ ಜೀವಿತಾವಧಿಯಲ್ಲಿ ಈ ಒಂದು ಸಮಾಜ ಕಾರ್ಯವನ್ನ ಮಾಡದೇ ಹೋಗಿದ್ರೆ ಅದರಿಂದ ಏನೇನು ಅನಾಹುತಗಳಾಗ್ತಾ ಇದ್ವು ಅಂದ್ರೆ ಈ ಭಾಗದಲ್ಲಿ ಶಿಕ್ಷಣ ಇಷ್ಟು ಶೀಘ್ರಗತಿಯಲ್ಲಿ ಪ್ರಗತಿ ಆಗ್ತಾ ಇರಲಿಲ್ಲ. ಅದರ ಜೊತೆಗೆ ನಾವು ನೀವೆಲ್ಲ ಕೂಡ ಇಲ್ಲಿ ಯಾರು ಸೇರ್ತಾ ಇರಲಿಲ್ಲ. ಅವರ ರಾಜಕೀಯ ನಿಲುವುಗಳನ್ನು ಹೊರತುಪಡಿಸಿ ಇವತ್ತು ನಾವು ನೀವೆಲ್ಲ ಸೇರಿದ್ದೇವೆ. ಒಬ್ಬ ವ್ಯಕ್ತಿಯ ರಾಜಕೀಯ ನಿಲುವುಗಳು ಏನೇ ಇದ್ರೂ ಕೂಡ ಆ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಸಮಾಜಪರ ಕೆಲಸಗಳನ್ನ ಏನು ಮಾಡಿದ್ದಾನೆ ಅನ್ನೋದು ಬಹಳ ಮುಖ್ಯ.